ಬೇಕಾದ್ದನ್ನೊಂದನ್ನು ಮಾಡೋದಿಲ್ಲ ನೀನು. ನಿನ್ನ ಅಭಿನಯ ಆಗಿದೆ,
ನಾನು ಮಾಡಿದ್ದನ್ನು ಎಲ್ಲರೂ ಒಪ್ಪುತ್ತಾರೆ, ಗೊತ್ತುಂಟ?
ನನಗೊಪ್ಪಿಗೆ ಆಗಲಿಲ್ಲ ಅದು.
ಏನು ಮಾಡುವ, ಲೋಕೋ ಭಿನ್ನ ರುಚಿ, ಒಬ್ಬೊಬ್ಬರ ಮನಸ್ಸು ಒಂದೊಂದು ರೀತಿ ಇರ್ತದೆ.
ಹಾ, ಇರಲಿ, ನೆನಪಿಟ್ಟುಕೋ ಈಗ ಹೇಳಿದ್ದು.
ನಾವೆಲ್ಲ ನಾವು ಬೆಳ್ಳಗಿದ್ದದ್ದೆಲ್ಲ ಹಾಲು ಅಂತ ಆಲೋಚನೆ ಮಾಡುವವರು.
ಅಷ್ಟೂ ಹೆಡ್ಡರು, ಬೆಳ್ಳಗಿದ್ದದ್ದನ್ನೆಲ್ಲ ಹಾಲು ಅಂತ ಗ್ರಹಿಸುವ.
ನೀವು ನನ್ನನ್ನು ಹೊಗಳಿದ್ದಲ್ವ, ಗೊತ್ತಾಯ್ತು ನನಗೆ.
ಹೌದೌದು,
ನನಗೆ ಕೆಲವೆಲ್ಲ ವಿಷಯ ನನಗೆ ಸಂತೋಷ ಆಗುದು, ಬೇಗ ಗೊತ್ತಾಗುದು.
ಬೇಗ ಗೊತ್ತಾಗುತ್ತೆ. ಆಗಲಿ ಆಗಲಿ, ಒಳ್ಳೆ ಒಳ್ಳೆ.
ಅಯ್ಯ ಪುಣ್ಯಾತ್ಮ, ನಿನ್ನನ್ನು ನೋಡುವಾಗ ವಿಚಿತ್ರ ಅನ್ನಿಸ್ತಾ ಇದೆ.
ಓ.
ದೊಡ್ಡ ತಲೆ.
ಅಲ್ಲಿ ನೋಡಿ,
ನೋಡು ಪ್ರಿಯರೇ ಬರುವನವರ ದೊಡ್ಡ ತಲೆಗೆ ಜೋಡಿಗೆ ಕಿರುದೇಹ ಒಂದನು ಆಡಲೆಂದು ಬೊಮ್ಮನಿವಳ ಮುಡಿಯೊಳಗೆ ಬಿಟ್ಟಿದಿರಲೇ ನೋಡಲಿದು ಪ್ರಿಯರೇ ನೋಡು ನೋಡು ಬಾರನು ಪ್ರಿಯರೇ.
ನಾವು ಆಟ ಪ್ರಾರಂಭಿಸಿದ ಮೇಲೆ ಸುಮ್ಮನೆ ನಿಲ್ಲಿಸುವವರಲ್ಲ, ನಿಲ್ಲಿಸಬೇಕಂತಿದ್ರೆ ಸ್ವಾಮಿ ಪ್ರಕೃತಿಯ ಸೊಬಗನ್ನು ನೋಡುತ್ತಾ ನೋಡುತ್ತಾ ಆನಂದವನ್ನು ಅನುಭವಿಸುತ್ತಾ ಅನುಭವಿಸುತ್ತಾ ಹೀಗೆ ಮುಂದಕ್ಕೆ ಬರುವಂತಹ ಸಂದರ್ಭದಲ್ಲಿ ಒಂದು ದೊಡ್ಡ ಬಂಡೆಯ ಮೇಲೆ ಒಂದು ವಿಚಿತ್ರ ವ್ಯಕ್ತಿ ಕಂಡ ನಮ್ಮ ಕಣ್ಣಿಗೆ.
ಹ್ಮ್ ಇಲ್ಲಪ್ಪ, ಇಲ್ಲಿ ಕಾಣುವುದಕ್ಕೆ ಸಾಧ್ಯವೇ ಇಲ್ಲ. ಯಾಕಂದ್ರೆ ರಾತ್ರಿ ಹೊತ್ತು ಇದು.
ಹಾ
ಯಾರ ಸಂಚಾರದಲ್ಲಿ ನಾವು ಕಾಣಿಸಿಕೊಳ್ಬೇಕೆನ್ನುವಂತ ಕಾಣಿಸಿಕೊಳ್ಳಬಾರ್ದು ಎನ್ನುವಂತಹ ಉದ್ದೇಶದಿಂದಲೇ ಇಂತಹ ಸಂದರ್ಭದಲ್ಲಿ ನಾವು ಸಂಚಾರವನ್ನು ಕೈಗೊಂಡವರು.
ಹಾ ಹಾ ಹಾ
ಬಹುಶಃ ಹೀಗಿರಬೇಕು, ದೊಡ್ಡದಾದಂತಹ ಒಂದು ಕಪ್ಪು ಕಲ್ಲನ್ನು ಕಂಡಂತಹ ನೀನು ಅದು ವ್ಯಕ್ತಿ ಎನ್ನುವ ಹಾಗೆ ಊಹಿಸಿರಬಹುದು.
ಹಾ ನೀವು ಸಮಸ್ಯೆ ಬರುವುದಿಲ್ಲ ಅಂತ ಸುಮ್ಮನೆ ಹೇಳುದು. ನಾವು ಒಳ್ಳೆ ಕೆಲಸ ಮಾಡುವಂತಹ ಸಂದರ್ಭದಲ್ಲಿ, ಒಳ್ಳೆ ಮೆರೆಯುವಂತಹ ಸಂದರ್ಭದಲ್ಲಿ ಕೆಲವೊಂದು ವಿಘ್ನ ಸಂತೋಷಗಳ ತೊಂದರೆಗಳಿಗೆ ಇರ್ತಾರೆ ಗೊತ್ತಾ ನಿಮಗೆ?
ಹೌದು, ಅವರನ್ನು ದೇವರೇ ನೋಡಿಕೊಳ್ತಾರೆ ಬಿಡು.
ಸ್ವಾಮಿ, ಏನ್ ಗೊತ್ತುಂಟಾ, ಆ ಕಪ್ಪು ಬಂಡೆ ಮೇಲೆ ಒಬ್ಬ ವ್ಯಕ್ತಿ ಕುಳಿತುಕೊಂಡಿದ್ದಾನೆ.
ಹ ಹ ಹ ವ್ಯಕ್ತಿಯ?
ಆಲೋಚನೆ ಮಾಡಬೇಕಂತಿದ್ರೆ ಈ ಪ್ರಪಂಚದಲ್ಲಿ ವಿಧಾತನ ವಿಶೇಷವಾದ ಸೃಷ್ಟಿ ಎಂಬುದಾಗಿ ನಾವು ಭಾವಿಸಿಕೊಳ್ಳಬೇಕಾಗ್ತದೆ.
ಹ ಹ ಹೌದಾ?
ವಿಚಿತ್ರವಾದಂತಹ ರೂಪ.
ಹ ಹ ದೊಡ್ಡ ತಲೆ.
ತಲೆ ನೋಡ್ತೇನೆ, ದೊಡ್ಡ ತಲೆ ನೋಡಿ ಮತ್ತೆ ಕೈ ನೋಡ್ತೇನೆ, ಕೋಲು ಕಡ್ಡಿ.
ಹ ಹ ಆಮೇಲೆ
ಕೈ ನೋಡಿ ಹೊಟ್ಟೆ ನೋಡ್ತೇನೆ, ಡೊಳ್ಳು ಹೊಟ್ಟೆ.
ಹ ಡೊಳ್ಳು ಹೊಟ್ಟೆ.
ಹೊಟ್ಟೆ ನೋಡಿ ಕಾಲು ನೋಡ್ತೇನೆ, ಸಪುರ ಕಾಲು.
ಹ ಆಹಾ, ಆಮೇಲೆ
ಹಾಗೆಲ್ಲ ವಿಕಾರವಾಗಿ ಕಾಣ್ತಾ ಇದ್ದಾನೆ.
ಹಾ ಹ್ಮ್ ಹ ಹ
ಹಾಗಾಗಿ ಅದು ವಿಕಾರದ ನಮಗೆ ತೊಂದರೆ ಇಲ್ಲ. ಆದ್ರೆ ಆ ಕಣ್ಣುಂಟಲ್ಲ, ಆ ಕಣ್ಣಲ್ಲಿ ನಮ್ಮನೇ ನೋಡ್ತಾ ಇದ್ದ ನಾವು.
ಈಗ ನಿಮ್ಮನ್ನು ನೋಡ್ತಾನೆ ಅಂತ ನಿಮಗೆ ಗೊತ್ತಾದದ್ದು ಹೇಗೆ?
ನಾವು ನೋಡಿದ್ದು, ಅದು ನಾವು ನೋಡಿದ್ವಿ.
ನಿಮಗೂ ನೋಡುವ ಚಟ ಉಂಟು ಅಂತ.
ನೋಡೋ ಚಟದಲ್ಲಿ ನೋಡಿದ್ದಲ್ಲ, ನೋಡುವಾಗ ನೋಡಿ ಹೋದದ್ದು.
ಮತ್ತೆಂತದ್ದು ಇನ್ನೊಬ್ಬರು ಎಲ್ಲಿ ಹೋಗ್ತಾರೆ ಏನು ಮಾಡ್ತಾರೆ ಎನ್ನುವುದನ್ನು ನಾವು ನೋಡುವುದಕ್ಕಿರುವವರ.
ನೋಡಿ, ಈಗ ನಾವು ನೋಡಿ ಆಯ್ತು, ನಮಗೆ ಸಮಸ್ಯೆ ಬಂದಾಯ್ತು, ಪರಿಹಾರ ಆಗಬೇಕಂತಿದ್ರೆ ನೀವು ನೋಡ್ಬೇಕು.
ಈಗ ನೀವು ಮಾತ್ರ ನೋಡಿದ್ರೆ ಸಾಲದು, ನಿಮ್ಮ ಮಾತಿನ ಬಗ್ಗೆ ಸಂಪೂರ್ಣ ವಿಶ್ವಾಸ ನನಗಿಲ್ಲ.
ಹಾ ಹಾ
ಏನಿದ್ರು ಕಣ್ಣಾರೆ ಕಂಡು ನಾನು ಹೌದಾ ಅಲ್ವೋ ಎನ್ನುವುದನ್ನು ತೀರ್ಮಾನಿಸ್ತೇನೆ.
ಹಾ
ಎಲ್ಲಿ ಎಲ್ಲಿ
ಬನ್ನಿ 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 ಬನ್ನಿ.
ತಲೆ ನೋಡಿ ಅಂಬರಕ್ಕುಂಟು, ಕಾಲು ನೋಡಿ ಪಾತಾಳಕ್ಕುಂಟು.
ಆಶ್ಚರ್ಯ, ಪರಮ ಆಶ್ಚರ್ಯ.
ಹಾ ಹಾ, ಉಂಟಲ್ಲ.
ಹೀಗೂ ಉಂಟೆ.
ಇದನ್ನು ಕೊಂಡೋಗಿ ನಮ್ಮ
ಇದು ತಲೆಯನ್ನು ಹಾಗೆ ಆಲೋಚನೆ ಮಾಡೋಣವೇ?
ಹಾ ಹಾ ಮತ್ತೆ
ತಲೆ ಅಲ್ಲ ಇದು, ಅದೆಷ್ಟೋ ಪಕ್ಷಿಗಳಿಗೆ ಗೂಡು ಕಟ್ಟಿದ್ದು ಇಲ್ಲಿ.
ಓಹೋ ಹೋ ಹೋ.
ಮಾತ್ರವಲ್ಲ, ದೊಡ್ಡದಾದಂತಹ ಹೊಟ್ಟೆ, ಅದು ಹೊಟ್ಟೆಯೋ ಗುಡಾಣವೋ ಎನ್ನುವ ಹಾಗೆ ಭಾಸವಾಗುತ್ತಾ ಇದೆ.
ಹಾ ಹಾ ಹಾ
ಕೈ ಕಾಲನ್ನು ನೋಡಿದ್ರೆ ಕಡ್ಡಿ ಹಾಗುಂಟು.
ಹಾ, ಬಾರಿಸ್ಬೋದು ಸಂಡೆ ಮಾತಾಡ್ತದೆ ನೋಡು.
ನಿಲ್ಲು, ಅವನಲ್ಲಿ ಮಾತಾಡಿಸುವ ನೋಡೋಣ.
ದಿಟ್ಟದೇಕದ ದೊಡ್ಡ ತಲೆಯವನೇ ಮಹಾನುಭವನೇ, ದಟ್ಟ ಜಟಗಳ ಬೆಳೆಸಿಕೊಂಡವನೇ ಮಹಾನುಭಾವನೇ, ಗಡ್ಡ ಜಟಗಳ ಬೆಳೆಸಿಕೊಂಡವನೇ. ಆ ಆ ಆ ಗಿಟ್ಟ ದೇಹದ ಗಿಟ್ಟ ದೇಹದ ದೊಡ್ಡ ತಲೆಯವನೇ ಮಹಾನುಭಾವನೇ, ಗಟ್ಟ ಜಟಗಳ ಬೆಳೆಸಿಕೊಂಡವನೇ
ಮಹಾನುಭಾವನ ಘಟ್ಟ ಜಟಗಳ ಬೆಳೆದಿಕೊಂಡವನೇ.
ಕಟ್ಟಿಯಂತಿಗ ಕಾಲು ಕೈ ತುಟಿಯೇ, ಕಡ್ಡಿ ಎಂತಿಗ ಕಾಲು ಕೈ ತುಟಿ,
ಗಟ್ಟದೊಳಗವಿರುವುದು
ಗಟ್ಟದೊಳಗ ವಿನೋದು ತಲೆಯಲ್ಲಿ ಅಡ್ಡನಾಮವ ಬಳಿದಿರುವ ಗೊಡ್ಡು ಜೋಗಿಯು ತಿರುಕಣ್ಣು ಗೊಡ್ಡು ಜೋಗಿಯು ಗೊಡ್ಡು ಜೋಗಿಯು ಇತ್ತ ದೊಡ್ಡ ದೊಡ್ಡ ತಲೆಯವನೇ
ಮಹಾನುಭಾವನ ಘಟ್ಟ ಜಟಗಳ
ಬೆಳೆಸಿಕೊಂಡವನೇ. ಆ ಆ ಆ.
ದೇವರು ನಿನಗೆ ಎಲ್ಲ ಕೊಟ್ಟ, ಮಾತೊಂದನ್ನ ನಿನ್ನಿಂದ ಕಿತ್ತ.
ಏಯ್!
ನೀನು ಮೂಗನಲ್ಲವೇ?
ಯಾರು ಮುಖ ಅಂತ?
ಮತ್ತೆ ಅಭಿನಯ ಎಂತದ್ದು ನೀನು?
ನಾನು ಅಭಿನಯ ಚತುರ.
ಆ
ಕೆಲವರಿಗೆ ನನ್ನ ಅಭಿನಯದಿಂದಲೇ ಏನು ಹೇಳ್ತಾ ಇದ್ದಾನೆ ಅನ್ನೋದನ್ನು ಅರ್ಥವಿಸಿಕೊಳ್ಳುವುದಕ್ಕೆ ಸಾಧ್ಯತೆ ಇದೆ.
ಆ ಬೇಕಾದ್ದನ್ನೊಂದನ್ನು ಮಾಡೋದಿಲ್ಲ ನೀನು. ನಿನ್ನ ಅಭಿನಯ ಆಗಿದೆ,
ನಾನು ಮಾಡಿದ್ದನ್ನು ಎಲ್ಲರೂ ಒಪ್ಪುತ್ತಾರೆ, ಗೊತ್ತುಂಟ?
ನನಗೊಪ್ಪಿಗೆ ಆಗಲಿಲ್ಲ ಅದು.
ಏನು ಮಾಡುವ, ಲೋಕೋ ಭಿನ್ನ ರುಚಿ, ಒಬ್ಬೊಬ್ಬರ ಮನಸ್ಸು ಒಂದೊಂದು ರೀತಿ ಇರ್ತದೆ.
ಆ ಇರಲಿ, ನೆನಪಿಟ್ಟುಕೋ ಈಗ ಹೇಳಿದ್ದು.
ನಾವೆಲ್ಲ ನಾವು ಬೆಳ್ಳಗಿದ್ದದ್ದೆಲ್ಲ ಹಾಲು ಅಂತ ಆಲೋಚನೆ ಮಾಡುವವರು.
ಅಷ್ಟೂ ಹೆಡ್ಡರು, ಬೆಳ್ಳಗಿದ್ದದ್ದನ್ನೆಲ್ಲ ಹಾಲು ಅಂತ ಗ್ರಹಿಸು.
ನೀನು ನನ್ನನ್ನು ಹೊಗಳಿದ್ದಲ್ವ, ಗೊತ್ತಾಯ್ತು ನನಗೆ.
ಹೌದೌದು,
ನನಗೆ ಕೆಲವೊಂದು ವಿಷಯ ನನಗೆ ಸಂತೋಷ ಆಗುದು, ಬೇಗ ಗೊತ್ತಾಗುದು.
ಬೇಗ ಗೊತ್ತಾಗುತ್ತೆ. ಆಗಲಿ ಆಗಲಿ, ಒಳ್ಳೆ ಒಳ್ಳೆ.
ಅಯ್ಯ ಪುಣ್ಯಾತ್ಮ, ನಿನ್ನನ್ನು ನೋಡುವಾಗ ವಿಚಿತ್ರ ಅನ್ನಿಸ್ತಾ ಇದೆ.
ಓ ಆ
ದೊಡ್ಡ ತಲೆ,
ಆ
ಕಡ್ಡಿಯಂತಹ ಕೈ ಕಾಲುಗಳು.
ಆ
ಬಹುಶಃ ಯಾರು ನೋಡ್ಲಿಲ್ಲ ಅಂತ ಕಾಣ್ತದೆ ನಿನ್ನ ಕೈ ಕಾಲುಗಳನ್ನು.
ಆ
ಯಾವುದಕ್ಕಾದ್ರೂ ಒಂದು ಬಳಸಿಕೊಳ್ತಾ ಇದ್ರೋ ಏನು.
ಆ ಆ
ಮಾತ್ರ ಅಲ್ಲ, ದೊಡ್ಡದಾದಂತಹ ಹೊಟ್ಟೆ, ಅಡ್ಡನಾಮ ಕಾಣುವುದೇ ಇಲ್ಲ ನಿನ್ನ ನಾಮ, ಅಡ್ಡನಾಮ ಬರೆದುಕೊಂಡಿದ್ಯಾ
ಆ ನಾನು ಅಮ್ಮ ಕಾಣ್ಲಿಕ್ಕೆ ಹಾಕಿದ್ದಲ್ಲ,
ಅಲ್ವಾ?
ಕಾಣ್ಲಿಕ್ಕೆ ಬೇಕಾಗಿ ನಾವು ಯಾವುದನ್ನು ಮಾಡೋದಿಲ್ಲ ನಿನ್ನ ಹಾಗೆ.
ಬೇಡವಾ ಅಂತ ಮಾತಾಡು.
ಮಾತಾಡುವ, ನಮಗೆ ಮಾತಾಡಿದಷ್ಟು ವಿಷಯ ಸಿಗ್ತದೆ, ಗೊತ್ತಾಯ್ತಾ?
ನಮ್ಮ ಸುದ್ದಿ ಬರದಾಗಿ ನೋಡಿಕೊಳ್ಳಿ.
ನಿಮ್ಮ ಸುದ್ದಿ.
ಇರ್ಲಿ, ಮುಂದುವರಿಸು.
ನಿನ್ನನ್ನು ಕಾಣುವಾಗ ಬೆಳೆದಂತಹ ಗಡ್ಡ ಮಾತ್ರವಲ್ಲ, ಎಲ್ಲಿಂದ ನೀನು ಬಂದವ, ಇಲ್ಲಿ ಯಾಕೆ ಕುಳಿತಿದ್ದಿ, ಇದು ನಿನಗೆ ತಲೆ ಯಾರು ಮಾಡಿದ್ದು?
ಹಾ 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 ಹಾ
ಅಲ್ಲ ಅಂದ್ರೆ ಮೊದಲೇ ಹುಟ್ಟು ನನಗೆ ಬ್ರಹ್ಮ.
ನಿನಗೆ ತಲೆ ಯಾರು ಮಾಡಿದ್ದು? ನನಗೂ ಅವನೇ ಎಂದು ಕೊಡ್ತೇನೆ.
ಯಾಕಂದ್ರೆ ನನಗೆ ಸಂಶಯ ಬರೋದಕ್ಕೆ ಕಾರಣ ಏನು ಗೊತ್ತಾ?
ಏನು?
ಕೆಲವರಿಗೆಲ್ಲ ತಲೆ ಸರಿ ಇರ್ತದೆ, ಸ್ವಲ್ಪ ಸಮಯ ಕಳೆದ ಮೇಲೆ ಯಾರಾದ್ರೂ ತಲೆಗೆ ಬಡಿದಾಗ ತಲೆ ದೊಡ್ಡದಾಗ್ತದೆ.
ಹಾ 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 ನೀನು ಮಾತಾಡಿ ಹೆಚ್ಚು ಹೊತ್ತು ಹೋಗ್ಲಿಲ್ಲ ಪುಣ್ಯಾತ್ಮ. ಲೋಕೋ ಭಿನ್ನ ರುಚಿ ಅಂತ ಅದು ಹೀಗಿದೆ, ನಿನಗೇನೀಗ?
ಈ ತಲೆ ಹೀಗೆ ಮೊದಲೇ ಇತ್ತ, ನಿನ್ನ ಶರೀರ ಈ ರೀತಿ ಆಗೋದಕ್ಕೆ ಕಾರಣ ಏನು, ನಿನ್ನ ಹೆಸರೇನು, ಇಲ್ಲಿ ಕುಳಿತದ್ದು ಯಾಕೆ?
ಹಾ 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 ಹಾ
ಮಾತ್ರವಲ್ಲ,
ಹಾ ಇವರು
ಇವರು ನನ್ನ ಹೆಂಡತಿಯರೆಲ್ಲರೂ.
ಹಾ
ಏನು ಆಶ್ಚರ್ಯ ಆದಿದ್ದೇನು?
ನಾವೆಲ್ಲ ಹೆಣ್ಣು ಮಕ್ಕಳು.
ನಿನಗೆಲ್ಲೂ ಹೆಣ್ಣು ಸಿಗ್ಲಿಲ್ವ ಮದುವೆ ಆಗ್ಲಿಕ್ಕೆ?
ಏನು ನಾನು ಸ್ತ್ರೀವೇಷದವರನ್ನು ಕಟ್ಟಿಕೊಂಡು ಬಂದಂತ ಆಲೋಚನೆ ಮಾಡಿದ್ದೇನೆ, ನೀನು ಎಂತದು
ಸ್ತ್ರೀ ವೇಷ ಅಂತ ಹೇಳಿದ್ದು ಅಲ್ಲ ಪುಣ್ಯಾತ್ಮ.
ಮತ್ತೆ?
ಹೆಣ್ಣು ಎಂದರೆ 9 ಆಗಲಿ ಅವಳಿಗೆ ವರ್ಷ 90 ಆಗಲಿ, ಅವಳು ಅಮ್ಮ ಅಂತ ಕರೆಸಿಕೊಳ್ಳುವ ಹಾಗಿರಬೇಕು.
ಹ ಹ ಅದು ಹೌದು.
ಈ ಗಂಡು ಬೀರಿಯರನ್ನು ನೀನು ಮದುವೆ ಆಗಿದೆಯಲ್ಲ, ಅದಕ್ಕೆ ಕೇಳಿದೆ.
ಹಾ ಹಾ ನಿನಗೆ ಸ್ವಲ್ಪ ಆಪತ್ತು ಬರುವ ಲಕ್ಷಣ ಉಂಟು, ಗೊತ್ತಾಯ್ತು.
ಇರ್ಲಿ, ನಿನ್ನ ಹೆಂಡತಿ, ನನಗೇನು ನಷ್ಟ?
ಯಾರು ಏನು ಹಾಗೆ ವಿವರಿಸ್ತೀಯಾ?
ಹಾ ನಾನೇ.
ಹೌದು.
ಮನುಜನೇ ಸರ್ವಲೋಕ ಒಳಿತ ನಾಚಿಪ. ಆ ಆ ಆ ಆ ಆ ಲೋಕದ ಒಳಿತನಾಧಿಪ ಸ್ಥೂಲ ಶಿರನ, ಸ್ಥೂಲ ಶಿರನ. ಬರೆಯೋಳ್ ಆಶ್ರಮದಲ್ಲಿ ನೆಲೆಸಿದೆ, ಬರೆಯೋಳ್ ಆಶ್ರಮದಲ್ಲಿ ನೆಲೆಸಿದೆ ಬಲು ಸಮಯದೇ. ಎಲ ಮನುಜನೆ ಸರ್ವ ಲೋಕದ ಒಳಿತನಾಗುವನ. ಆ ಆ ಆ ಆ ಆ ಆ.
ಕೆಲವು
ನಿನ್ನನ್ನು ನೋಡುವಾಗ ಅಯ್ಯೋ ಪಾಪ ಅನ್ನಿಸ್ತಾ ಇದೆ.
ಅಗತ್ಯ ಇಲ್ಲ.
ಆ ಅಷ್ಟು ದೊಡ್ಡ ತಲೆಯನ್ನು ಹೊತ್ತುಕೊಂಡಿದ್ಯಲ್ಲ ನೀನು,
ಆ ನಾಟ್ಯ ಎಷ್ಟು ಚಂದ.
ತಲೆಯನ್ನು ಹೊತ್ತುಕೊಳ್ಳೋದೇನು?
ಅಲ್ವಾ?
ತಲೆಯನ್ನು ಹೊತ್ತುಕೊಳ್ಳೋದಂತ ಹೇಳಿದ್ಯಾರು ನಿನಗೆ? ತಲೆ ಇದ್ದವನಿಗೆ ತಲೆಯನ್ನು ಹೊತ್ತುಕೊಳ್ಳಬೇಕಾದ ಅಗತ್ಯ ಇಲ್ಲ. ಅದು ನಿನ್ನಂಥವನಿಗೆ ಹೊತ್ತುಕೊಂಡ ಹಾಗೆ ಕಾಣುತ್ತದೆ. ಕೇವಲ ನನ್ನ ತಲೆಯ ಬಗ್ಗೆಯೇ ಮಾತಾಡ್ತಾ ಇದ್ದಿ. ನನ್ನ ತಲೆ ನಿನಗೆ ಯಾಕೆ ಭಾರ ಆಯಿತು ಅನ್ನುವುದು ಪ್ರಶ್ನೆ.
ನನಗೆ ಇನ್ನೊಬ್ಬರ ತಲೆಯ ಬಗ್ಗೆ ಆಲೋಚನೆ ಮಾಡುದು ನಾವು, ಗೊತ್ತಾಯ್ತಾ?
ಹೌದೌದು, ತಲೆ ಇಲ್ಲದವರೆಲ್ಲ ಹಾಗೆ ಇನ್ನೊಬ್ಬರ ತಲೆಯ ಬಗ್ಗೆಯೇ ಆಲೋಚನೆ ಮಾಡು.
ಹೌದು. ಅವರು ಏನು ಮಾಡ್ತಾರೆ, ಅವರ ತಲೆಯ ಒಳಗೆ ಏನುಂಟು ಎನ್ನುವುದನ್ನು ನಾವು ಯೋಚನೆ ಮಾಡ್ತಾ ಇರುವುದು.
ತಲೆಯ ಒಳಗೆ ಏನೂ ಇಲ್ಲದವರೇ ಯೋಚಿಸಬೇಕಲ್ಲ ಹಾಗೆ.
ಯಜಮಾನ್ರೆ, ಹೋಗುವ.
ಎಲ್ಲಿಗೆ ಮುಗಿಯದೆ ಹೋಗ್ಲಿಕ್ಕಿಲ್ಲ, ನಾವು ಏನನ್ನಾದ್ರೂ ಒಂದು ಮಾಡಿಯೇ ಹೋಗುದು.
ಇರಲಿ, ಲೋಕದ ಹಿತಚಿಂತನೆಯಿಂದ ತಪಸ್ಸನ್ನು ಆಚರಿಸುತ್ತಿರುವಂತಹ ಒಬ್ಬ ತಪಸ್ವಿ ನಾನು.
ಓ ಹೌದು.
ಅಲ್ಲಿ ಕಾಣ್ತದಲ್ಲ ಚಿಕ್ಕ ಆಶ್ರಮ ಒಂದು, ಅಲ್ಲಿ ನಾನು ನೆಲೆಸಿದ್ದೇನೆ.
ಹಾ ಹಾ
ಬಹುಶಃ ನನ್ನ ತಲೆ ದೊಡ್ಡದಿದ್ದದ್ರಿಂದ ನನಗೆ ಸ್ಥೂಲ ಶಿರ ಅಂತ ಹೆಸರು ಇಟ್ಟಿರಬೇಕು.
ಹಾ ಅನ್ವರ್ಥ ನಾಮ.
ಇದು ನನ್ನ ಭಾವನೆ.
ಹಾ ಹಾ
ಮತ್ತೆ ನನ್ನ ಅಂಗಾಂಗಗಳ ಬಗ್ಗೆ ನೀನು ಬಹಳಷ್ಟು ವ್ಯಾಖ್ಯಾನ ಮಾಡಿದೆ.
ಹಾ
ನನ್ನ ಮೈಕಟ್ಟು, ನನ್ನ ತಲೆ, ನನ್ನ ಮುಖ, ನನ್ನ ಗಡ್ಡ, ನನ್ನ ಮೀಸೆ, ಇದರ ಬಗ್ಗೆ ಆಲೋಚನೆ ಮಾಡುವವರು ಇದ್ದಾರಲ್ಲ ಅಂತ ಗೊತ್ತಾದ್ದು ಇವತ್ತು.
ಹೌದಾ? ಯಾರು ಹೇಳಲಿಲ್ವಾ?
ಇಲ್ಲಿವರೆಗೆ ಯಾರೂ ಹೇಳಲಿಲ್ಲ.
ಹಾ.
ನನ್ನ ಗಡ್ಡ ನಿನ್ನ ಕಣ್ಣಿಗೆ ಬಿತ್ತಲ್ವ?
ಹೌದೌದು.
ಇದು ಬೇಕೋ ಬೇಡವೋ?
ಇದು ಗಡ್ಡ, ಇದು ಕಟ್ಟಿಕೊಂಡದ್ದ? ಕಟ್ಟಿಕೊಂಡದ್ದಾದ್ರೆ ತೆಗೆದುಕೊಡು, ನನಗೆ ಬೇಕು.
ಅದು ಹುಟ್ಟಿ ಬಂದದ್ದು ಪುಣ್ಯಾತ್ಮ.
ಹುಟ್ಟಿದ ಗಡ್ಡವ?
ಅಲ್ಲ, ಒಂದು ವೇಳೆ ಹುಟ್ಟಿದ ಗಡ್ಡ ಬೇಕು ಅಂತಾದ್ರೆ ತಕ್ಕೋ. ಅಲ್ಲ, ನಾನು ಕೊಡೋದಿಲ್ಲ, ನೀನು ತಕ್ಕೋ ಅಂತ ಹೇಳಿ.
ಗೊತ್ತಾಗ್ತದೆ ನನಗೆ.
ದೃಷ್ಟಿಯಂತೆ ಸೃಷ್ಟಿ. ಸೌಂದರ್ಯ ಇರುವುದು ಈ ಸೃಷ್ಟಿಯಲ್ಲಿ ಅಲ್ಲ, ಕಾಣುವ ನಮ್ಮ ದೃಷ್ಟಿಯಲ್ಲಿ.
ಹಾ. ಹಾ. ಹ್ಮ್.
ಹಾವನ್ನ ಹಗ್ಗ ಎಂದು ಭಾವಿಸಿ ಕಂಡ್ರೆ ಅದು ಹಗ್ಗವಾಗಿಯೇ ಕಾಣುತ್ತದೆ.
ಹಾ.
ಹಗ್ಗವನ್ನು ಹಾವೆಂದು ಭ್ರಮಿಸಿದರೆ ಅದು ಆತನಿಗೆ ಹಾವಾಗಿಯೇ ಕಾಣುತ್ತದೆ.
ಹಾ. ಹ್ಮ್. ಓ.
ನಾನು ನನ್ನಷ್ಟಕ್ಕೆ ಇದ್ದವನನ್ನ ನೀವು ಎಳೆ ತಂದು ಮಾತಾಡಿದಾಗ ಆಯ್ತು.
ಹಾ. ಹಾ.
ಇದು ನಿಮಗೆ ಅಗತ್ಯ ಇಲ್ಲದ ವಿಷಯ.
ಹಾ.
ನಾನು ನನ್ನಷ್ಟಕ್ಕೆ ಇರುವವ.
ಹಾ.
ಈಗ ನಾನು ಸ್ನಾನ ಮಾಡುವ ಜಾಗಕ್ಕೆ ಬಂದು ನೀವು ಸ್ನಾನ ಮಾಡಿದ್ದೀರಿ.
ಹಾ. ಹಾ.
ಹರಿದು ಹೋಗುವ ನೀರಿಗೆ
ಹಾ.
ಶಾಸ್ತ್ರ ಇಲ್ಲ.
ಹಾ.
ನೀವು ಹೋದರೆ ಅದು ಹೋಗುತ್ತದೆ.
ಹಾ.
ನಾನಿನ್ನು ಮುಂದುವರಿಯುವುದಕ್ಕೆ ನನಗೆ ಅವಕಾಶ ಬೇಕು.
ಹಾ.
ಇಲ್ಲಿಂದ ಒಮ್ಮೆ ನೀವು ಸಾಗಿದಿರಿ ಅಂತ ಆದ್ರೆ ನಾನು ಸ್ನಾನ ಮಾಡಿ ನನ್ನ ನಿತ್ಯ ಕೈಂಕರ್ಯದಲ್ಲಿ ತೊಡಗುತ್ತೇನೆ.
ಹಾ. ಹಾ.
ಒಮ್ಮೆ ಹೋಗಿ. ಸ್ಥೂಲ ಶಿರ ನಾನು.
ನೀನು ಸ್ಥೂಲ ಶಿರ.
ಇದು ಇಷ್ಟೆಲ್ಲ ಮಾತಾಡಿದೆವು, ಪರಸ್ಪರ ಯಾರು ಅಂತ ಗೊತ್ತಿಲ್ಲದೆ ಮಾತಾಡಿ.
ಹಾ.
ಈಗ ನಾನು ಯಾರು ಅಂತ ಗೊತ್ತಾಯ್ತಲ್ಲ ನಿನಗೆ, ನೀನು ಯಾರು ಅಂತ ನನಗೆ ಗೊತ್ತಾಗಬೇಡ್ವೆ?
ಹಾ.
ಅರಿಯನು ನೀ ಅರಿಯಲ್ಲ, ನೀನ್ ಅರಿಯನು. ಅರಿಯನು ಮಮ ಶೌರ್ಯವ ವಿಶ್ವಾವಸು ಎನ್ನುವ ಗಂಧರ್ವನ
ವಸಂತ ಕಾಲವ ಪರ್ವ ವೀಸಿದ ಧ್ವನಿಕೆ ಕೇಳಯ್ಯ.
ನೀನೇನು ಮಹಿಷಾಸುರನ ಸೋದರ ಮಾವ ಅಲ್ಲ, ಅವ ನಿನಗೆ ಸೋದರ ಮಾವ.
ನನ್ನ ಶೈಲಿ.
ಇಷ್ಟಿದ್ದ ನಾಲಿಗೆ ಹೊರಗಾಕಿದ್ದಿ, ಏನು ಅಬ್ಬರಿಸ್ತಾ ಇದ್ದಿ?
ಸ್ವಲ್ಪ ಸ್ವಲ್ಪ.
ಅಲ್ಲ, ಗೊತ್ತಾಯ್ತು ನನಗೆ. ನಿಮಗೆಲ್ಲ ಹೇಗೆ ಹುಡುಗು ಬುದ್ಧಿ ಎಡವಿ ಬಿದ್ದಿ ಅಂತ. ಮಾತಾಡ್ಲಿಕ್ಕೆ ಎಷ್ಟು ಉಸಿರು ಬೇಕೋ ಅಷ್ಟು ಉಳಿಸಿಕೊಂಡು ಹಾರಬೇಕು ಪುಣ್ಯಾತ್ಮ. ಹಾರುವುದೇ ಕಾಯಕ ಆಗಬಾರ್ದು.
ಅವ್ರು ಹಾರ್ಲಿಕ್ಕೆ ಇರುವುದು.
ಏನು ಏಯ್, ಎಂತದು?
ಮಾತಾಡ್ಲಿಕ್ಕಲ್ವಾ?
ಮಾತಾಡಿ ಮಾತಾಡಿ,
ನೀನು ಕುಣಿಯುವುದಕ್ಕೆ ಇರುವುದು ನೆನಪಿರಲಿ.
ವಿಷಯ ಬಿಡುವ.
ಇರಲಿ.
ಈಗ ನಾನು ಯಾರು ಎನ್ನುವಂತಹ ವಿಚಾರವನ್ನು ಕೇಳುವುದಕ್ಕೆ ಆ ದೇವರು ನಿನಗೆ ಬುದ್ಧಿಶಕ್ತಿಯನ್ನು ಕೊಟ್ಟನಲ್ಲ.
ಓ, ಅದು ರೂಢಿ. ಚಿಕ್ಕ ಮಗುವಾದರೂ ಇನ್ನೊಬ್ಬರನ್ನು ಕಂಡಾಗ ಇವರು ನನ್ನವರಲ್ಲ, ಇವರು ಯಾರೋ ಬೇರೆ ಎನ್ನುವುದನ್ನು ಅರಿತುಕೊಳ್ಳುವುದಕ್ಕೆ ಕಣ್ಣು ಕಾತರಿಸ್ತದೆ. ಇಷ್ಟು ಬುದ್ಧಿ ಇರುವ ನಾನು ನಿನ್ನಲ್ಲಿ ಅದನ್ನು ಕೇಳಬೇಡ.
ನಾನೆಲ್ಲವಲ್ಲ, ನಾನು ಮೇಲಿನಿಂದ ಬಂದವ.
ಅಲ್ಲ, ಇಲ್ಲಿ ಅವರು ಹೀಗೆಲ್ಲ ವ್ಯವಹರಿಸೋದಿಲ್ಲ. ಇಲ್ಲಿ ಅವರಿಗೆ ಸಂಸ್ಕಾರ ಉಂಟು.
ಏನ್ ನಮಗೆ ಸಂಸ್ಕಾರ ಇಲ್ವಾ?
ಮೇಲಿನವ ಆಗಿಯೂ ಈಗ
ನಾನು ಸಂಸ್ಕಾರದಲ್ಲಿ ತಪ್ಪಿಲ್ಲ, ತಪ್ಪಲಿಲ್ಲ.
ಅಲ್ಲಲ್ಲ ಹೇಳಿದ್ದು ನಾನು.
ನಾನು ಮೇಲು ಲೋಕ ಅಂದ್ರೆ ಗಂಧರ್ವ ಲೋಕದಲ್ಲಿ ನಾನಿರುವವ.
ಓಹೋ,
ಗಂಧರ್ವರಲ್ಲಿ ನಾನು ಒಬ್ಬ, ನಾನೊಂದು ಇದು, ನಾನೊಂದು ಅದಾಗಿದ್ದೇನೆ ಅಲ್ಲಿ, ನಾನೊಂದು ಇದನ್ನು ಮಾಡಿದ್ದೇನೆ.
ಹಾ ಹಾ, ಯಾವುದು ಅಂತಿಲ್ಲ, ಅದು ಇದು.
ನನಗೊಂದು ಜವಾಬ್ದಾರಿ ಉಂಟಲ್ಲಿ.
ನಿನಗೆ ಶಬ್ದ ಸಿಕ್ಕದೆ ಇದ್ರೆ ಕೇಳು, ಹೇಳ್ತೇನೆ. ನಾನೊಂದು ಅದು, ನಾನೊಂದು ಇದು, ಅದೆಂಥದ್ದು.
ಈಗ ನಿನ್ನ ಅಲ್ಲಿ ನಾನು ಶಬ್ದ ಕಲೀಲಿಕ್ಕೆ ಯಾವಾಗ ಬರಬೇಕು?
ಯಾವಾಗ ಬೇಕಾದರೂ ಕಲಿಯುವ ಬುದ್ಧಿ ಉಂಟು ಅಂತಾದ್ರೆ ಬಾ.
ಹೌದಾ?
ಓ ಹಾ
ನೋಡೋಣ, ಆಲೋಚನೆ ಮಾಡುವ. ಈ ಪರಿಸರದಲ್ಲಿ ಉಳಿಯುವುದಕ್ಕಾಗ್ತದೆ ನೋಡ್ತೇನೆ.
ಹಾ,
ಅದಲ್ಲ, ವಿಶ್ವಾವಸು ನಾಮಕ ನಾನು. ವಸಂತ ಕಾಲವಾದ ಕಾರಣ ಇಲ್ಲಿ ನಾನು ತಿರುಗಾಟಕ್ಕೆ ಬಂದೆ.
ವಿಶ್ವಾವಸು.
ಹೌದು, ಬಂದಾಕ್ಷಣ ಏನೋ ನಿನ್ನನ್ನು ಅನಿರೀಕ್ಷಿತವಾಗಿ ನೋಡಿ ಹೋಯಿತು.
ಹಾ ಹಾ ಹಾ, ಗಂಧರ್ವರು ಭುವಿಯನ್ನು ನಾಶಿಸಿ ಬರುವುದು ತಪ್ಪಲ್ಲ.
ನೋಡಿದ ಮೇಲೆ ಆ ಆ ಆ
ಭುವಿಯು ಇನ್ನೊಬ್ಬರನ್ನ ರಂಜಿಸುವುದಕ್ಕೇ ಇರುವುದು.
ಆ ಆ
ಆದ್ದರಿಂದ ನೀನು ಬಂದದ್ರಲ್ಲಿ ಆಕ್ಷೇಪ ಇಲ್ಲ.
ಆ ಆ ಆ ಆ ಹೌದು.
ವಿಶ್ವಾವಸು ಗಂಧರ್ವ ಭೂಲೋಕಕ್ಕೆ ಬಂದಿದ್ದಿ, ಇನ್ನವರನ್ನ ಕರೆ ತಂದಿದ್ದಿ, ಕೆಲಸ ಮುಗಿಯಿತಲ್ಲ, ಇಲ್ಲಿಂದ ಹೋಗಬಹುದಾ ಪುಣ್ಯಾತ್ಮ ಒಮ್ಮೆ?
ಅಗತ್ಯವಾದಂತಹ ಕೆಲಸವೊಂದುಂಟು. ಕೋಮಲವಾದಂತಹ ನಿಮ್ಮ ಮನಸ್ಸಿಗೆ ನೋವಾಗಿರಬಹುದು ಎನ್ನುವ ಹಾಗೆ ನನಗೀಗ ಅರ್ಥವಾಗುತ್ತಾ ಇದೆ.
ನನಗೆ ನೋವು ನಲಿವು ಎರಡು ಒಂದೇ.
ಅದಕ್ಕಾಗಿ ಸ್ವಾಮಿ, ಓ ಸ್ವಾಮಿ, ಇದು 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 ಇದು
ಎಂಥದ್ದು ಏನಾಯ್ತು ನಿನಗೆ?
ಸಾಷ್ಟಾಂಗ ಪ್ರಣಾಮಗಳು. ಓ ಮುನಿಪೋತ್ತಮರೇ,
ಗಂಧರ್ವ ಲೋಕದ ಇದು ಸ್ಥೂಲ ಶರಣ ಕಾಲಡಿಯಲ್ಲಿ ಬಿತ್ತು.
ಓ ಮುನಿಪಾಲರೇ, ಓ ಯೋಗಿವರ್ಯರೇ, ಓ ತಪಸ್ವಿಗಳೇ, ಓ ತಪೋಧನರೇ, ಓ ಮೌನಿವರ್ಯರೇ, ಓ ಮುಮುಕ್ಷಿಗಳೇ,
ಓ ಹಾ ಹಾ, ನಿನಗೆ ನಮ್ಮಲ್ಲಿರುವವರ ಕೆಲವು ಚಟ ಅಂಟಿಕೊಂಡಿದೆ. ಒಂದು ಶಬ್ದದಿಂದ ಸಂಬೋಧಿಸಿದರೆ ಸಾಕು ಮಾರಾಯ, ಒಂದೇ ಹೆಸರು ಸಾಕು.
ಹೌದಾ? ಓ ಸ್ಥೂಲಶಿರ ಮಹಾಸ್ವಾಮಿಗಳೇ ನಮೋ ನಮಃ.
ಆಗಲಿ, ಒಳ್ಳೇದಾಗುದಿದ್ರೆ ಆಗು.
ನೀವು ಗಂಧರ್ವ ಲೋಕಕ್ಕೆ ಬರ್ತಾ ಇದ್ದರೆ ಅದ್ದೂರಿಯಾದಂತಹ ನಿಮ್ಮನ್ನು ಸ್ವಾಗತ, ಆಮೇಲೆ ವಿಶೇಷವಾದಂತಹ ಬಹುಮಾನ ಇದನ್ನು ಕೊಡುವ ಮೂಲಕ ನಿಮ್ಮ ಮನಸ್ಸನ್ನು ತೃಪ್ತಿಪಡಿಸ್ತಾ ಇದ್ದೆ.
ಹಾ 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 ಓಹೋ,
ಹಾಗಾಗಿ ಇಲ್ಲೇ ದಾರಿಯಲ್ಲಿ ಸಿಕ್ಕಿದ್ದೀರಿ, ನಿಮಗೊಂದು ವಿಶೇಷವಾದಂತಹ ಸನ್ಮಾನವನ್ನು ಮಾಡಬೇಕೆನ್ನುವ ಹಾಗೆ ಆಲೋಚನೆ ಮಾಡಿದ್ದೇನೆ ನಾನು.
ಯಾವುದನ್ನ ಬೇಕಾದರೂ ನಾನು ಸ್ವೀಕರಿಸ್ತೇನೆ. ನಿನ್ನಂಥವ್ರು ಕೊಡುವ ಸನ್ಮಾನಕ್ಕೆ ಸ್ವಲ್ಪ ಆಲೋಚಿಸ್ತೇನೆ.
ನಾನು ಕೊಡುವಂತಹ ಸನ್ಮಾನ ಅಂತಿಂತಹ ಸನ್ಮಾನ ಅಲ್ಲ ಸ್ವಾಮಿ, ಇದು ನನ್ನ ಜೀವನದಲ್ಲಿ ನೆನಪುಳಿಯುವಂತಹದ್ದು, ನಿಮ್ಮ ಜೀವನದಲ್ಲಿ ನೆನಪುಳಿಯುತ್ತದೆ ಖಂಡಿತ ಬಿಡಿ.
ಗೊತ್ತಾಯ್ತು. ನೀನು ಸುಮ್ಮನೆ ಇಲ್ಲಿಂದ ಹೋಗ್ಲಿಕ್ಕೆ ಏನು ಕೊಡ್ಬೇಕು ನಿನಗೆ?
ಅಲ್ಲ, ನಾನು ಹೋಗುವುದಕ್ಕೆ ಇಷ್ಟಿಷ್ಟೇ ಸಮಯ ಎನ್ನುವುದಿದೆಯಲ್ಲ, ಅದಕ್ಕಾಗಿ ಆ ಸಮಯಕ್ಕಾಗಿ.
ಆದ್ರಿಂದ ಬೇಗ ಹೊರಡು.
ಓ ಸ್ವಾಮಿ, ನೀವು ಬೇಡ ಅಂತ ಹೇಳಬಾರ್ದು.
ಹಾ
ಸನ್ಮಾನ ಅಂದ್ರೆ ಅಂತಿಂತ ಸನ್ಮಾನ ಅಲ್ಲ. ನಾಲ್ಕು ಹಣ್ಣು, ಒಂದು ಶಾಲು, ಕೊಳತಹ ಮಾಲೆ ಇದನ್ನು ಕೊಡುವುದಲ್ಲ ನಾನು ಕೊಡುವಂತಹ ಸನ್ಮಾನ.
ಹಾ
ನೀವು ಬೇಡ ಅಂತ ಹೇಳಬಾರ್ದು.
ಅಲ್ಲ, ನಾನು ಬೇಡ ಅಂತ ಹೇಳುವುದಿಲ್ಲ. ನೀನು ಕೊಡುವುದರಿಂದ ಎಷ್ಟು ಒಳ್ಳೇದಾಗ್ತಿ ನೋಡೋಣ.
ಕೊಡುವುದು ಯಾವುದು ಎನ್ನುವ ಹಾಗೆ ನಿಮಗೆ ಗೊತ್ತಾದೀತು.
ಹಾ, ಕೊಟ್ಟ ಮೇಲೆ ಗೊತ್ತಾಗ್ತದೆ, ಕೊಟ್ಟ ನಿನಗೂ ಗೊತ್ತಾದೀತು.
ಪಡೆದ ನೀವು ಏನಾದರೂ ನಿಮ್ಮಿಂದ ಯಾವುದು ಕೊಡು ಬಯಸುವುದಿಲ್ಲ ನಾನು.
ಹಾ, ಆದೀತು ಆದೀತು.
ಕೊಡಬೇಕು. ಓಯ್, ಇವನನ್ನು ಕಾಣುವಾಗ ನಿಜವಾದಂತಹ ಸನ್ಯಾಸ ಅಲ್ಲ ಎನ್ನುವುದು ಸ್ಪಷ್ಟ. ಕಾವಿಯನ್ನುಟ್ಟು ತಿರುಗುವರೆಲ್ಲ ಕಾಮಮ ಬಿಡಲಿಲ್ಲ. ಈ ಪ್ರಪಂಚದಲ್ಲಿ ಕೆಲವು ಸನ್ಯಾಸಿಗಳು ಇನ್ನೊಬ್ಬರನ್ನು ಮೋಸ ಮಾಡುವುದಕ್ಕಾಗಿ ಇರ್ತಾರೆ. ಹಾಗಾಗಿ ನಿಮ್ಮನ್ನು ನೋಡ್ತಾ ಇದ್ದಾನೆ, ವಕ್ರ ದೃಷ್ಟಿ ಇವನದ್ದು. ಅದಕ್ಕಾಗಿ ಸನ್ಮಾನ ಮಾಡ್ತೇನೆ ಅಂತ ಹೇಳಿದ್ದು ಹೌದು. ಸನ್ಮಾನ ಯಾವ ರೀತಿಯದು ಗೊತ್ತಾ? ಕಾಣಿಸ್ತಾ ಇದೆ ಮಂಜುಗೆಡ್ಡೆಗಳು, ಇದನ್ನು ಹೊತ್ತುಕೊಂಡು ಹೋಗಿ ಇವನ ತಲೆಗೆ ಹಾಕೋಣ. ಏನ್ ಮಾಡ್ತಾನೆ?
ಏನತ್ತ ಮಾಡಿದರೆ ಮಂಜಿನ ಹನಿಗಳನ್ನು
ಮುನಿವರ ಕೆರೆತಲು ಏನಾಗಿದೆ ಮೂಡಣ ಏ ಮೂರ್ಖನೇ, ಹೀನ ಬಲಬಲಿ ಹೀಗಳೆಯುವ
ಅವಮಾನವೆಸಗಿದ ನಿನಗ ಶಾಪವ ನಾನು ಕೊಡುವೆ.
ರೂಪದಿರ ಯೌವನದ ರೂಪದಿರ ಯೌವನದ ಮದದೆ ವಿರೂಪ ಕಂಡ ಮುಂದೆ ಭೀಕರ.
ರೂಪಿ ರಾಕ್ಷಸನಾಗು ನಿನಗಿದು ನೋಡು ಶಾಪವ.
ಎಲ್ಲ ಮಹಾತ್ಮನೇ, ಮೂರ್ಖನೇ, ಹಿಮವನ್ನು ತಂದು ನನ್ನ ತಲೆಗೆ ಸುರಿದು ನನ್ನನ್ನ ಅವಹೇಳನ ಮಾಡಿಬಿಟ್ಟೆಯ ಪಾಪಿ. ನೀನು ಗಂಧರ್ವ ಲೋಕದಲ್ಲಿ ಇರುವುದಕ್ಕೆ ಯೋಗ್ಯನಲ್ಲ. ಈ ಕ್ಷಣದಿಂದ ಭೂಲೋಕದಲ್ಲಿ ರಾಕ್ಷಸನಾಗಿ.
ಮುನಿಯ ಶಾಪವ ವಾಕ್ಯ ಶೂಲದ ಮುನಿಯ ತೆರೆದೊಳಗಿರಿಯೇ ದುಃಖದಿ ಮುನಿಯ ಪಾದಕ್ಕೆ ಮುನಿಯ ಪಾದವ ಬಿಡದ ಗೋಳೆಡುದ ಗೋಳೆಡುತ್ತ ಘಾತವಾಯಿತು ಜಿಯ ಕಾಲದೋಷದೊಳುದು ಘಾತವಾಯಿತು ಜಿಯ ಕಾಲದೋಷದೊಳುದು ಪಾತಕವನು ನಡೆಸಿದನು, ನಾ ಪಾತಕವನು ನಡೆಸಿದನು. ಏತಕ್ಕಿಂತಾದುದು ನಾನೊಂದ ನರಿಯನು, ಏತಕ್ಕಿಂತಾದುದು ನಾನೊಂದ ನರಿಯನು, ನೀ ತೋರು ಪರಿಹಾರವೊಂದ ಮುನಿಯೇ. ಘಾತವಾಯಿತು.
ಸ್ವಾಮಿ, ಸ್ವಾಮಿ, ಮುನಿಪೋತ್ತಮರೇ, ಅಪರಾಧವಾಯಿತು ಸ್ವಾಮಿ, ಅಪರಾಧವಾಯಿತು. ಘನ ತಪೋನಿಧಿಗಳೆನಿಸಿದಂತಹ ನಿಮ್ಮ ಅಂತರ ಏನು ಎನ್ನುವುದನ್ನು ಅರ್ಥವಿಸಿಕೊಳ್ಳದೆ ನಿಮ್ಮ ಮನಸ್ಸಿಗೆ ಘಾಸಿ ಆಗುವ ತೆರದಲ್ಲಿ ನಾನು ನಿಮ್ಮನ್ನು ಪಚಾರಿಸಿದೆ ಸ್ವಾಮಿ, ಪಚಾರಿಸಿದೆ. ಯೋಗಿಯೋರ್ವ ಸಿಟ್ಟುಗೊಂಡ್ರೆ ಏನಾಗ್ತದೆ ಎನ್ನುವುದನ್ನು ತೋರಿಸಿಕೊಟ್ಟಿರಲ್ಲ. ನಾವು ಗಂಧರ್ವ ಲೋಕದಲ್ಲಿ ಇರುವವರು, ನಮ್ಮ ಜೀವನ ಕ್ರಮ ಏನುಂಟು ಅದನ್ನು ಉಳಿದವರು ತನ್ನ ಬದುಕಿನಲ್ಲಿ ಅಳವಡಿಸಿಕೊಂಡು ನಡೆದಾಡುತ್ತಾರೆ. ಆದರೆ ನಾವೇ ತಪ್ಪು ಮಾಡುವುದಕ್ಕೆ ಮುಂದುವರಿದೆವು ಅಂತಾದ್ರೆ ಸಾಮಾನ್ಯರ ಪರಿಸ್ಥಿತಿ ಏನಾದೀತು ಹೇಳಿ. ಯೋಗಿಗಳ ಬಗ್ಗೆ ಅಪಾರವಾದಂತಹ ಗೌರವ ಭಾವನೆ ನಿಲ್ಲಿಸಿಕೊಂಡಂತಹ ನಾನು ಇಲ್ಲಿಗೆ ಬಂದ ಆ ಕ್ಷಣ ಮಡದಿಯರ ಮಾತುಗಳನ್ನು ಕೇಳಿ ಯಾಕೋ ಏನೋ ನಿಮ್ಮನ್ನು ಅಪಹಾಸ್ಯ ಮಾಡುವುದಕ್ಕೆ ಮುಂದಾದೆ. ಕಾಲದೋಷವೋ ಕರ್ಮದೋಷವೋ ಹೇಳಿ ಪ್ರಯೋಜನವಿಲ್ಲ ಸ್ವಾಮಿ. ನಾನು ಮಾಡಿದಂತಹ ಅಪರಾಧಕ್ಕೆ ಘೋರ ಶಾಪವನ್ನಿತ್ತಿರೇ ಸ್ವಾಮಿ. ಆ ಶಾಪ ವಾಕ್ಯ ಎನ್ನುವುದು ಶೂಲದಂತೆ ನನ್ನ ಎದೆಯನ್ನು ಇರಿತಾ ಇದೆ. ನಾನು ಭೂಲೋಕದಲ್ಲಿ ರಾಕ್ಷಸನಾಗಿ ಉಳಿಬೇಕೆ ಸ್ವಾಮಿ? ಅಪರಾಧವಾಯಿತು, ನನ್ನನ್ನು ಮನ್ನಿಸಬೇಕು, ಉದ್ಧರಿಸಬೇಕು ಸ್ವಾಮಿ.
ಇನಿದು ಮರುಗುವವನ ಕಂಡಾಗ ಮುನಿ ಆಗಲ ಸಮಯದಲ್ಲಿ ನಿನ್ನನು ನಾಗಶಯನನು ಬಂದು ಶಾಪವ ಹೋಗಲಾಡಿದೆ ಕಾವನ ದಿನ ಬರುವ ಪರ್ಯಂತ.
ವಿಶ್ವಾವಸು
ನಾಗಶಯನನು ಬಂದು ಶಾಪವ ಹೋಗಲಾಡಿದೆ ಕಾವನ ದಿನ ಬರುವ ಪರ್ಯಂತ. ಹೋಗು ಭೂಮಿಯ ಸೇರಿ ರಾಕ್ಷಸನಾಗೋ, ಶಾಪವ ಕಳೆಯ ಬರುದಿಗ ರಾಘವನ ದರ್ಶನವ ಕಾದಿರು ನೀನು. ಶಾಪವ ಕಳೆಯ ಬರುದಿಗ ರಾಘವನ ದರ್ಶನದಿ ಕಾದಿರು ನೀನೆ ನಾನು.
ಕಾದಿರು.
ಓ
ವಿಶ್ವಾವಸು,
ಆ ಆ
ಕೆಟ್ಟ ಮೇಲೆ ಬುದ್ಧಿ, ಅಟ್ಟ ಮೇಲೆ ಒಲೆಯಲ್ಲಿ ಉರಿ. ಈಗ ನಿನಗರ್ಥ ಆಗಿದೆ ಮಾಡಿದುದು ಅಪರಾಧ ಎಂದು.
ಹೌದು ಸ್ವಾಮಿ.
ನಿನ್ನನ್ನು ಮನ್ನಿಸಬಹುದಿತ್ತು, ಆದರೆ ತಪಸ್ಸಿದ್ಧಿಯಿಂದ ಪಡೆದ ಶಕ್ತಿಯಿಂದ ನಿನ್ನನ್ನು ಶಪಿಸಿದ್ದೇನೆ. ಮರಳಿ ಅದನ್ನು ಹಿಂಪಡೆಯುವುದಕ್ಕೆ ಸಾಧ್ಯವಿಲ್ಲ. ನನ್ನ ಶಾಪವಾಕ್ಯದಂತೆ ಭುವಿಯಲ್ಲಿ ನೀನು ರಾಕ್ಷಸನಾಗಲೇಬೇಕು.
ಶಾಶ್ವತವಾಗಿ ರಾಕ್ಷಸನಾಗಿ ಇರಬೇಕೆ? ಮತ್ತೊಮ್ಮೆ ಆ ಗಂಧರ್ವ ಲೋಕವನ್ನು ಸೇರಿಕೊಳ್ಳುವಂತಹ ಯೋಗ ಭಾಗ್ಯ ನನಗಿಲ್ಲವೇ ಸ್ವಾಮಿ?
ಆ ದಿನ ಬರುತ್ತದೆ, ನಿರೀಕ್ಷೆಯಲ್ಲಿರಬೇಕು.
ಯಾವಾಗ? ಹ
ವೈಕುಂಠವಾಸಿಯಾದಂತಹ ನಾಗಶಯನ ಶ್ರೀಮನ್ನಾರಾಯಣನು ರಾಮಾವತಾರದಿಂದ ಈ ಧರೆಗೆ ಅವತರಿಸಲಿದ್ದಾನೆ.
ಹ ಹ ಹ ಹ
ಅವನ ದರ್ಶನಕ್ಕಾಗಿ ನೀನು ಕಾದೆ ಎಂದಾದರೆ ಅವನ ದರ್ಶನದಿಂದ ನಿನ್ನ ಶಾಪ ನಿನ್ನಿಂದ ದೂರವಾಗುತ್ತದೆ. ಅಲ್ಲಿಯವರೆಗೆ ನೀನು ಕಾದಿರಬೇಕು.
ಶ್ರೀರಾಮನ ದರ್ಶನದಿಂದಲಾಗಿ ನಾನು ಶಾಪ ವಿಮುಕ್ತಿಗೊಂದುವುದಕ್ಕೆ ಸಾಧ್ಯ ಉಂಟು. ನಾನು ಮಾತ್ರವಲ್ಲ, ಪ್ರತಿಯೊಬ್ಬರೂ ಕೂಡ ಆ ರಾಮ ದರ್ಶನದ ಪ್ರತೀಕ್ಷೆಯಲ್ಲಿರಲಿ ಎನ್ನುವ ಹಾಗೆ ಆ ದೇವರಲ್ಲಿ ಬೇಡಿಕೊಳ್ತೇನೆ. ಹಾಗಿದ್ರೆ ನಾನು ರಾಮ ಧ್ಯಾನದಲ್ಲೇ ಇರ್ತೇನೆ.
ರಾಕ್ಷಸನಾಗು.